ಅದು ಮೌಲ್ಯಗಳನ್ನು ಕುರಿತಾಗಿರ್ತಕ್ಕಂಥದ್ದು. ಅದನ್ನೇ ಕುರಿತಾಗಿ ಬಸವಣ್ಣವ್ರು ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರುಳು ಅಸಹ್ಯ ಪಡಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ನಾನು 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 ಹೇಳ್ತಾ ಇರೋದೇನೆಂದರೆ, ಇಲ್ಲಿ ಧರ್ಮ ಧರ್ಮ ಅನ್ನೋದು ಈಗ ನಾನು ಹೇಳೋದೇನೆಂದರೆ, ಈಗ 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 ಈ ನಾವಿಲ್ಲಿ ಭಾರತೀಯ ದೃಷ್ಟಿಕೋನದಲ್ಲಿ ಧರ್ಮ ಅನ್ನೋದು ಅದು ಮೌಲ್ಯ, ಧರ್ಮ ಅನ್ನೋದು ಸತ್ಯ. ಮತಗಳು ಧರ್ಮ ಅಲ್ಲ. Religion is not a equal to dharma. ಧರ್ಮ ಬೇರೆ, ರಿಲಿಜನ್ ಬೇರೆ. ನೀವು ರಿಲಿಜನ್ನು ಮತ್ತು ಧರ್ಮವನ್ನು ಒಂದೇ ಪರಿಭಾಷೆಯಲ್ಲಿ ಇಡ್ತೀರೋ ಅಥವಾ ಪ್ರತ್ಯೇಕವಾಗಿ ನೋಡ್ತೀರೋ? ಭಾರತೀಯ ದೃಷ್ಟಿಯಲ್ಲಿ ವ್ಯಕ್ ವೃತ್ತಿ ಧರ್ಮ ಇದೆ, ರಾಜಧರ್ಮ ಇದೆ, ಆಪದ್ ಧರ್ಮ ಇದೆ, ಮೌಲ್ಯಗಳನ್ನು ಕೂಡಿರ್ತಕ್ಕಂಥ ಧರ್ಮ, ಧಾರಣೆಗೆ ಯೋಗ್ಯವಾಗಿರೋ ಧರ್ಮ. ಅದು ಬೈಫರ್ಕೇಟ್ ಮಾಡಲ್ಲ ಧರ್ಮ. ಮತಗಳು ಬೈಫರ್ಕೇಟ್ ಮಾಡ್ತವೆ, ಬೈ ಬೈಫರ್ಕೇಟ್ನ ಧರ್ಮ ಮಾಡಲ್ಲ. ಆ ಹಿನ್ನೆಲೆಯಲ್ಲೇನೆ ಭಾರತದಲ್ಲಿ ಸರ್ವೇ ಜನೋ ಸುಖಿನೋ ಭವಂತು ಅಂತ ಬಂತು. ಅಂದರೆ ಇಲ್ಲಿ ಹಿಂದೂಗಳು ಮಾತ್ರ ಸುಖವಾಗಿರಬೇಕು ಅಂತ ಹೇಳಿಲ್ಲ, ಸರ್ವೇ ಜನೋ ಸುಖಿನೋ ಭವಂತು. ಅಲ್ಲಿಂದ ಮುಂದುವರೆದು ಪಶು ಪಕ್ಷಿ ಪ್ರಾಣಿಗಳಲ್ಲೂ ಕೂಡ, ಅಂದರೆ ಸಕಲ ಜೀವಾತ್ಮಗಳಿಗೂ ಲೇಸನ್ನೇ ಬಯಸು, ಆ ಪಶು ಪಕ್ಷಿ ಪ್ರಾಣಿಗಳಿಗೂ ಲೇಸನ್ನೇ ಬಯಸು ಅಂತ ಬಂತು. ಭಾರತದಲ್ಲಿ ಹುಟ್ಟಿದಂಥ ಒಂದೊಂದು ಪರಂಪರೆಯೂ ಕೂಡ ಅಹಿಂಸೋ ಪರಮೋ ಧರ್ಮವು ಅಂತ ಜೈನ ಪರಂಪರೆ ಹೇಳ್ತು. ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಧರ್ಮ ಅನ್ನೋದನ್ನು ಯಾವ ಅರ್ಥದಲ್ಲಿ ಪರಿಗಣಿಸ್ತೀರಿ, ಅದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು. ಧರ್ಮ ಬೇರೆ, ಮತಗಳು ಬೇರೆ. ಮತಗಳಲ್ಲಿರುವ ಹುಳುಕುಗಳನ್ನು, ಮತ ಮತಗಳು ಮಾಡಿರ್ತಕ್ಕಂಥ ಸಾಮಾಜಿಕ ಹಾನಿಯನ್ನು, ಮತಗಳು ಮಾಡಿರ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥ ದ್ವೇಷವನ್ನು ಅದನ್ನು ಪ್ರಶ್ನಿಸೋದ್ರೆ ಅದು ಅಪರಾಧ ಆಗುತ್ತಾ? ಸತ್ಯ ಹೇಳೋದು ನಿಮ್ಮ ದೃಷ್ಟಿಯಲ್ಲಿ ಅಪರಾಧವಾ? ನಾನು ಸ ಯಾವುದೋ ಒಂದು ಮತದಲ್ಲಿರ್ತಕ್ಕಂಥ ಮತೀಯ ದ್ವೇಷವನ್ನು ಉಲ್ಲೇಖ ಮಾಡ್ತೀನಿ. ಆ ಮತಗ್ರಂಥಗಳಲ್ಲಿ ಇದೆ ಆ ಮತೀಯ ದ್ವೇಷ. ಆ ಮತಗ್ರಂಥ ಜಗತ್ತನ್ನು ಎರಡಾಗಿ ವಿಂಗಡಿಸುತ್ತೆ. ಒಂದು ಬಿಲೀವರ್ಸ್ ಅಂಡ್ ಇನ್ನೊಂದು ನಾನ್ ಬಿಲೀವರ್ಸ್. ನಾನ್ ಬಿಲೀವರ್ಸ್ ಬಗ್ಗೆ ಏನಿದೆ? ನಾನ್ ಬಿಲೀವರ್ಸ್ ಅವ್ರನ್ನ ಅವ್ರು ವಿಗ್ರಹಾರಾಧನೆ ಮಾಡಿ, ನನ್ನ ನನ್ನ ಪರಂಪರೆ ವಿಗ್ರಹಾರಾಧನೆ ಮಾಡೋದು. ಒಂದು ಮತ ಹೇಳುತ್ತೆ ವಿಗ್ರಹಾರಾಧಕರನ್ನ ಕಂಡಲ್ಲಿ ಕೊಲ್ಲು. ನಾನು ಅದನ್ನು ಟೀಕೆ ಮಾಡ್ತೀನಿ. ನಾನೊಂದು ಟೀಕೆ ಮಾಡಿದ್ರೆ ನಿಮ್ಮ ದೃಷ್ಟಿಯಲ್ಲಿ ಏನಾಗುತ್ತೆ? ಆ ಮತಗ್ರಂಥದಲ್ಲಿ ಇದೆ ವಿಗ್ರಹಾರಾಧಕರನ್ನ ಕಂಡಲ್ಲಿ ಕೊಲ್ಲು ಅನ್ನೋದಿದೆ. ಅದು ಇಂಥ ಪವಿತ್ರ ಸಂದರ್ಭಗಳಲ್ಲಿ ಕೊಂದರೆ ನಿನಗೆ ಡೈರೆಕ್ಟು ನಿನಗೆ ಪ್ರಮೋಷನ್ ಅಂತ ಹೇಳುತ್ತೆ ಆ ಮತಗ್ರಂಥಗಳಲ್ಲಿ. ಅದನ್ನು ನಾನು ಪ್ರಶ್ನಿಸ್ತೀನಿ. ಆ ಪ್ರಶ್ನಿಸಿದರೆ, ವಿಮರ್ಶೆಗೊಳಪಡಿಸಿದರೆ, ಟೀಕೆ ಮಾಡಿದ್ರೆ ಈ ಕಾಯ್ದೆ ಪ್ರಕಾರ ಅಪರಾಧ ಆಗುತ್ತೋ ಇಲ್ವೋ? ಈ ಈ ಕಾಯ್ದೆ ಏನನ್ನು ವಿಶ್ಲೇಷಣೆ ಮಾಡುತ್ತೆ?
ಹಾಗಾಗಿ ನಾನು ಹೇಳ್ತಾ ಇರೋದು, ಅದನ್ನು ನಿರ್ಣಯಿಸೋರು ಯಾರು? ಈಗ ನಾನು ವಿಮರ್ಶೆ ಮಾಡೋದನ್ನು, ವಾಸ್ತವಿಕ ಸತ್ಯವನ್ನು ಹೇಳೋದನ್ನು ನಿರ್ಣಯಿಸುವಂಥ ಅಧಿಕಾರ ಯಾರಿಗಿದೆ? ನಿರ್ಣಯಿಸುವ ಅಧಿಕಾರ ಪೊಲೀಸಿಗೆ ಕೊಟ್ಟಿದ್ದೀರಿ ನೀವು. He is not a authority. ಇದನ್ನು ನಿರ್ಣಯಿಸುವ ಅಧಿಕಾರ ಅವರಿಗಿಲ್ಲ, ಈ ದ್ವೇಷ ಹೌದು ಅಲ್ವೋ ಅಂಥೇಳಿ. ಆಮೇಲೆ ನೀವು ಇನ್ನೊಂದೇನು ಹೇಳಿದ್ದೀವಿ, ಇದರಿಂದ ಏನಾಗ್ತದೆ, ಪತ್ರಿಕೆ, ಟಿ ವಿ ಚಾನಲ್ಲು, ಈಗ ನಾವು ಅದನ್ನು ಪತ್ರಿಕಾ ರಂಗವನ್ನು ನಾಲ್ಕನೇ ರಂಗ ಅಂತ ಕರೆದ್ವಿ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ನಾಲ್ಕನೇ ಅಂಗ ಪ್ರಜಾಪ್ರಭುತ್ವದ ಸ್ತಂಭ ಅಂತ ಕರೆದ್ವಿ ಪತ್ರಿಕಾ ರಂಗ. ಈ ಪ್ರಕಾರ ಏನಾಗುತ್ತೆ ಅಂದರೆ ಅವರು ಮುಂದೆ ಹೆದರ್ಕೋಬೇಕು, ಮುಕ್ತ ವಿಮರ್ಶೆ ಮಾಡೋಂಗೇ ಇಲ್ಲ, ಟೀಕೆ ಮಾಡೋಂಗಿಲ್ಲ. ಯಾಕೆಂದ್ರೆ ನೀವು ಅದರೊಳಗಡೆ ಆ ಟೀಕೆ ಒಳಗಡೆ ಎಲ್ಲವನ್ನೂ ತಂದುಬಿಟ್ಟಿದ್ದೀರಿ. ಇದನ್ನು ಹೊರತಾಗಿ ಏನು ಟೀಕೆ ಮಾಡೋಕ್ಕಾಗತ್ತೆ? ಈ ವಿಷ ಇಷ್ಟು ವಿಷಯಗಳನ್ನು ನೀವು ಭಾಷೆ, ಜಾತಿ, ವ್ಯಕ್ತಿ, ಪಂಗಡ ಎಲ್ಲವನ್ನೂ ಈ ಈ ಈ ಪರಿಧಿ ಒಳಗೆ ತಂದಿದ್ದೀರಿ. ಈ ಪರಿಧಿಯಿಂದ ಹೊರತಾಗಿ ಅವನೇನು ಟೀಕೆ ಮಾಡಬೇಕು? ಅಲ್ಲಿಗೇನಾಗ್ತದೆ ಅಂದರೆ ಒಂದು ರೀತಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಕಸ್ಕೊಳ್ತಕ್ಕಂಥ ಮತ್ತು ನಿಯಂತ್ರಣ ಹೇರ್ತಕ್ಕಂಥ, ಮಾಧ್ಯಮಗಳ ಮೇಲೆ ನಿಯಂತ್ರಣ ಹೇರ್ತಕ್ಕಂಥ ಕೆಲಸ ಆಗುತ್ತೆ. ಇದು ಸಂವಿಧಾನ ವಿರೋಧಿಯಾಗುತ್ತೆ. ಮತ್ತು ನಾವೇನು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಹೇಳ್ತೀವಿ, ಸ್ತಂಭ ಅಂತ ಹೇಳ್ತೀವಿ, ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ನಿಲುವಾಗುತ್ತೆ. ಹಾಗಾಗಿ ಮಾಧ್ಯಮಗಳು ಸರ್ಕಾರ ವಿರುದ್ಧದ ಮಾತಾಡ್ ಸರ್ಕಾರದ ವಿರುದ್ಧ ಮಾತಾಡಲೇಬಾರ್ದು, ಮತ್ತು ಮಾತಾಡಿದರೆ ಅವರು ಹೆದರುವಂಥ ಸ್ಥಿತಿ ಬರುತ್ತೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಎರಡು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಪತ್ರಕರ್ತರು ಜೈಲಲ್ಲಿದ್ದರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.